ನಮಗೆ ಸೇರಬೇಕಾದ ಜಾಗವನ್ನು ಅಕ್ರಮವಾಗಿ ಬೇರೆಯವರಿಗೆ ಖಾತೆ ಮಾಡಲಾಗಿದೆ ಎಂದು ಆರೋಪಿಸಿ ಹುಣಸೂರು ತಾಲೂಕಿನ ಎರಡನೇ ಪಕ್ಷಿರಾಜಪುರದ ಮಣಿಪುತ್ರ ಪ್ರಶಾಂತ್ ಅವರು ಆರೋಪಿಸಿದ್ದಾರೆ. ಇನ್ನು ಈ ವಿಚಾರವಾಗಿ ಹುಣಸೂರು ಇಒ ವಂಗೆಯ ಅವರಿಗೆ ಕೂಡ ದೂರು ನೀಡಿದ್ದು, ನಾವು ಕಾನೂನು ಹೋರಾಟಕ್ಕೆ ಸಿದ್ಧ ಇದ್ದೇವೆ ಎಂದು ಪ್ರಶಾಂತ್ ಅವರು ತಿಳಿಸಿದ್ದಾರೆ. ಇನ್ನು ಅಕ್ರಮವಾಗಿ ಖಾತೆ ಮಾಡಿದ್ದು ಇವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಅಕ್ರಮ ಖಾತೆ ಮಾಡಿರುವ ಅಧಿಕಾರಿಗಳ ವಿರುದ್ಧ ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಇನ್ನು ಇದೇ ವೇಳೆ ಹೋರಾಟಗಾರ ಚೆಲುವರಾಜ್, ಪ್ರಶಾಂತ್, ಮಣಿಪುತ್ರ ಸೇರಿದಂತೆ ಪಕ್ಷಿರಾಜಪುರದ ಹಲವು ಮುಖಂಡರು ಹಾಜರಿದ್ದರು.
ನಮಸ್ಕಾರ, ಪ್ರಶಾಂತ್ ಮಾತಾಡ್ತಾ ಇದ್ದೀನಿ ಎರಡನೇ ಪಕ್ಷ ರಾಜ್ಪುರದಿಂದ. ನಮ್ಮ ಊರಲ್ಲಿ ಮೂವತ್ತು ಇಂಟು ಐವತ್ತಾರು ವಿಸ್ತೀರ್ಣವುಳ್ಳ ಒಂದು ಜಾಗ ಇದೆ. ಅದು ಬಂದ್ಬಿಟ್ಟು ನಮ್ಮ ದೊಡ್ಡಪ್ಪ ಸುದ್ದರಾಜು, ಲೇಟ್ ಸುದ್ದರಾಜು ಬಂದ್ಬಿಟ್ಟು ಲೇಟ್ ಶಾಂತರಾಜು ಅವರಿಗೆ ಮಕ್ಕಳಿಲ್ಲದ ಕಾರಣ ಆ ಜಾಗವನ್ನು ಅವ್ರಿಗೆ ಕೊಟ್ಟಿದ್ರು. ಆ ಜಾಗದಲ್ಲಿ ಶಾಂತರಾಜು ಅವರು ಬಂದ್ಬಿಟ್ಟು ಒಂದು ಹಂಚಿನ ಮನೆ ಕಟ್ಟಿದ್ರು ಆ ಜಾಗದಲ್ಲಿ. ಅವಾಗ ಏನಾಯ್ತು ಅಂತ ಹೇಳಿದ್ರೆ, ರೋಡ್ ಸಮೀಪದಲ್ಲಿದೆ ಆ ಜಾಗ. ಏನಾಯ್ತು ಅಂತ ಹೇಳಿದ್ರೆ, ಅವರಿಗೆ ಮಕ್ಕಳಿಲ್ಲದಿರುವ ಕಾರಣ ಅವ್ರು ತೀರು ಹೋದ್ರು. ನೆಕ್ಸ್ಟ್ ಆ ಜಾಗ ಬಂದ್ಬಿಟ್ಟು ನಮ್ಮ ಅಕ್ಕ ಬಂದ್ಬಿಟ್ಟು ಅವ್ರ ಹೆಸರಿಗೆ ಮಾಡಲಿಲ್ಲ, ಖಾತೆ ಕೂರಿಸ್ಕೊಳ್ಳಿಲ್ಲ. ಕೆಲವು ದಿನಗಳಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ನಮ್ಮ ಅಕ್ಕ ಅನಾರೋಗ್ಯದ ಕಾರಣ ಅವರು ಈ ಜಾಗವನ್ನು ತಮ್ಮ ತಮ್ಮನಿಗೆ ಮಣಿಪುತ್ರ ಬಿನ್ ಸುದ್ದರಾಜು ಅವರಿಗೆ ಈ ಜಾಗ ಬಂದ್ಬಿಟ್ಟು ವಿಲ್ ಮರಣ ಶಾಸನ ಮಾಡ್ಬಿಟ್ಟು ಹೋಗಿ ತೀರು ಹೋಗಿದ್ರು. ಈಗ ಏನಾಗಿದೆ ಅಂತ ಹೇಳಿದ್ರೆ, ಈ ವಿಷಯವನ್ನು ನಾವು ಉಮ್ಮತ್ತೂರು ಗ್ರಾಮ ಪಂಚಾಯತಿಯಲ್ಲಿ P D O Mahadev K ಅನ್ನೋರ ಗಮನಕ್ಕೆ ತಂದಿದ್ವಿ, ಎಸ್ ಡಿ ಎ ಅವ್ರ ಗಮನಕ್ಕೆ ಕೂಡ ತಂದಿದ್ವಿ. ಈ ಇಬ್ಬರಿಗೂ ಈ ವಿಲ್ಲಿನ ಮೂಲಕವಾಗಿ ಖಾತೆ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಮನವರಿಕೆ ಮಾಡಿದ್ವಿ. ಆದರೆ ಅವ್ರು ಏನ್ ಮಾಡಿದ್ದಾರೆ, ಅಕ್ರಮವಾಗಿ ಹಣವನ್ನು ತೆಗೆದುಕೊಂಡು, ಲಂಚ ತೆಗೆದುಕೊಂಡು ನತಾನಿಯೇಲ್ ಸನ್ ಆಫ್ ಜಯಶಂಕರ್ ಅವರಿಗೆ ಈ ಜಾಗವನ್ನು ಮಾಡಿಕೊಟ್ಬಿಟ್ಟಿದ್ದಾರೆ. ಇದರ ವಿರುದ್ಧವಾಗಿ
ಯಾರು ಮಾಡ್ಕೊಟ್ಟಿರೋದು ಯಾರು?
P D O Mahadev K ಅನ್ನೋರು ಇದನ್ನು ಮಾಡಿಕೊಟ್ಟಿದ್ದಾರೆ ಉಮ್ಮತ್ತೂರು ಗ್ರಾಮ ಪಂಚಾಯತಿಯಲ್ಲಿ.
ಯಾವ ಗ್ರಾಮ ಪಂಚಾಯತಿ ಬರುತ್ತೆ ಸರ್ ಅದು?
ಸೊ ಇದರ ವಿರುದ್ಧವಾಗಿ ಅವರಿಗೆ ಮಹಾದೇವ್ ಕೆ ಅನ್ನೋರು ಪಿ ಡಿ ಒ ವಿರುದ್ಧವಾಗಿ ಕಠಿಣ ಕ್ರಮಣ ಕ್ರಮ ಕೈಗೊಳ್ಳಬೇಕು ಒಂದು. ಎರಡನೇದು, ಅವರನ್ನ ಕೆಲಸದಿಂದ ವಜಾ ಮಾಡಿ ಶಿಕ್ಷೆ ಆಗಬೇಕು. ಅನ್ಯಾಯ ಮಾಡಿದ್ದಾರೆ ಅವರು, ಲಂಚವನ್ನು ತೆಗೆದುಕೊಂಡು ಮತ್ತೊಬ್ಬ ಮೂರನೇ ವ್ಯಕ್ತಿಗೆ ಈ ಜಾಗವನ್ನು ಬರೆದುಕೊಟ್ಟಿದ್ದಾರೆ. ಯಾವ ಆಧಾರದ ಮೇಲೆ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ನಮಗೆ ಗೊತ್ತಿಲ್ಲ. ವಂಶವೃಕ್ಷ ಮಾಡಿಸಿದಾರಾ ಆ ಜಾಗದಲ್ಲಿ ಅವರು? ಆ ನತಾನೆ ಎಂಬ ವ್ಯಕ್ತಿ ಯಾರು ಅಂತ ಹೇಳಿ ಇವತ್ತು ಕೂಡ ನಮಗೆ ಗೊತ್ತಿಲ್ಲ. ಸೊ ಆ ಕಾರಣ ಮಾಧ್ಯಮ ಬಂಧು ಮಿತ್ರರ ಮೂಲಕವಾಗಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ಮನವರಿಕೆ ಮಾಡ್ತಾ ಇದ್ದೀವಿ.